ವೀಕ್ಷಕರಿಗೆ ನಮಸ್ಕಾರ. Naanugauri ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಚಂದ್ರು ತರವಣಸೆ. ನೀವಿನ್ನು Naanugauri ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಒತ್ತುವ ಮೂಲಕ ಸ್ವತಂತ್ರ ಜನಪರ ಮಾಧ್ಯಮವನ್ನು ಬೆಂಬಲಿಸಿ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು, ಒಳ ಮೀಸಲಾತಿಗಾಗಿ ಆಗ್ರಹಿಸಿ ದಶಕಗಳ ಕಾಲ ಕರ್ನಾಟಕದಲ್ಲಿ ಹೋರಾಟಗಳು ನಡೀತಾನೆ ಇದೆ. ಇದರ ಪ್ರತಿಫಲ ಎಂಬಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕು ಮಾನ್ಯ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಜಾರಿ ಮಾಡುವ ಅಧಿಕಾರನ ರಾಜ್ಯ ಸರ್ಕಾರಗಳಿಗೆ ಕೊಟ್ಟು ಆದೇಶವನ್ನ ಕೂಡ ಕೊಟ್ಟಿದೆ. ಇದಕ್ಕೆ ಸಂಬಂಧಿಸಿದಂತೆ ಸೂಕ್ತ ದತ್ತಾಂಶಗಳನ್ನ ಪರಿಗಣಿಸಿ ನೀವು ಒಳ ಮೀಸಲಾತಿಯನ್ನ ಜಾರಿ ಮಾಡಬಹುದು ಅಂತೇಳಿ ತನ್ನ ಆದೇಶದಲ್ಲಿ ಕೊಟ್ಟಿದೆ. ಅದರಂತೆ ಕರ್ನಾಟಕದಲ್ಲಿ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಸೂಕ್ತ ದತ್ತಾಂಶಗಳನ್ನ ಸಂಗ್ರಹ ಮಾಡೋದಕ್ಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ವಿಚಾರಣಾ ಆಯೋಗವನ್ನು ಕೂಡ ನೇಮಕ ಮಾಡಿತ್ತು. ಅದಾದ ನಂತರ ಸರ್ಕಾರಕ್ಕೆ ವರದಿ ಕೊಟ್ಟಂತ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಇದಕ್ಕೆ ಸೂಕ್ತ ದತ್ತಾಂಶಗಳು ಈಗ ಇರ್ತಕ್ಕಂಥ ಸರ್ಕಾರದ ಯಾವುದೇ ಮಾಹಿತಿಯಲ್ಲೂ ಲಭ್ಯ ಇಲ್ಲ, ಆ ಕಾರಣಕ್ಕೆ ಇದಕ್ಕೆ ಸಮೀಕ್ಷೆ ಮಾಡಲೇಬೇಕು ಅಂತೇಳಿ ಒಂದು ಶಿಫಾರಸನ್ನು ಕೂಡ ಮಾಡಿತ್ತು. ಆ ಶಿಫಾರಸ್ನಂತೆ ಕರ್ನಾಟಕ ಸರ್ಕಾರ ಸಮೀಕ್ಷೆ ನಡೆಸೋದಕ್ಕೂ ಕೂಡ ಆದೇಶವನ್ನ ಮಾಡಿತ್ತು. ಇನ್ನೇನು ಆ ಸಮೀಕ್ಷೆ ಪೂರ್ಣಗೊಂಡಿದೆ. ಸರ್ಕಾರಕ್ಕೆ ಈ ತಿಂಗಳ ಮೂವತ್ತನೇ ತಾರೀಕು ಒಳಗಡೆ ಆ ಸಮೀಕ್ಷಾ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಲಿದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಒಂದಂಶ ನಮಗೆ ಬಹಳ ನಿಚ್ಚಳವಾಗಿ ಅರ್ಥ ಮಾಡ್ಕೊಳ್ಬೇಕಿರೋದು, ಈಗಾಗಲೇ ಒಂದು ವರ್ಷ ಆಗ್ತಾ ಬರ್ತಾ ಇದೆ. ಆಗಸ್ಟ್ ಒಂದನೇ ತಾರೀಕು ಸರ್ವೋಚ್ಚ ನ್ಯಾಯಾಲಯ ಆದೇಶವನ್ನ ನೀಡಿ ಒಂದು ವರ್ಷಗಳ ಕಾಲ ಒಳ ಮೀಸಲಾತಿಯನ್ನ ಜಾರಿ ಮಾಡದೇ ಇರತಕ್ಕಂಥದ್ದು ನಿಜಕ್ಕೂ ಕೂಡ ಕರ್ನಾಟಕ ಸರ್ಕಾರಕ್ಕೆ ಒಂದು ಸರಿಯಾದದ್ದಲ್ಲ. ಈ ಕೂಡಲೇ ಸರ್ಕಾರ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ನೇಮಿಸಿದಂಥ ಸಮೀಕ್ಷಾ ವರದಿಯನ್ನ ತರಿಸ್ಕೊಂಡು ಆ ವರದಿಯಂತೆ ಮುಂದಿನ ಅಧಿವೇಶನದಲ್ಲೇ ಈ ವರದಿಯನ್ನ ಮಂಡನೆ ಮಾಡಿ ಒಳ ಮೀಸಲಾತಿಯನ್ನ ಜಾರಿ ಮಾಡೋದ್ರ ಮೂಲಕ ದಶಕಗಳ ಕಾಲ ಒಳ ಮೀಸಲಾತಿಗಾಗಿ ನಡೀತಾ ಇರ್ತಕ್ಕಂಥ ಹೋರಾಟದ ಕೂಗಿಗೆ ನ್ಯಾಯವನ್ನ ಒದಗಿಸಬೇಕಾಗಿದೆ. ಸ ಒಂದು ವೇಳೆ ಸರ್ಕಾರ ವರದಿಯನ್ನ ಪಡ್ಕೊಂಡು ಕೂಡ ಇನ್ನೊಂದು ಉಪಸಮಿತಿ ಏನಾದರೂ ಮಾಡುತ್ತೆ ಅಂತ ಆದ್ರೆ ಅದು ಕಣ್ಣೊರೆಸುವ ತಂತ್ರ ಆಗತ್ತೆ ಹೊರತು ಒಳ ಮೀಸಲಾತಿಯನ್ನ ಜಾರಿ ಮಾಡುವ ಒಂದು ಬದ್ಧತೆ ಆಗಲಿ ದಿಟ್ಟತನವನ್ನಾಗ್ಲಿ ತೋರುತ್ತೆ ಅಂತ ಆಗೋದಿಲ್ಲ. ಯಾವುದೇ ಕಾರಣಕ್ಕೂ ಕೂಡ ಒಳ ಮೀಸಲಾತಿ ವರದಿಯನ್ನ ತರಿಸ್ಕೊಂಡ ನಂತರದಲ್ಲಿ ಉಪಸಮಿತಿಯನ್ನ ಮಾಡದೆ ಸದನದಲ್ಲಿ ಮಂಡನೆ ಮಾಡಬೇಕು, ಸದನದಲ್ಲಿ ಮಂಡನೆ ಆದ ನಂತರದಲ್ಲಿ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅಂತೇಳಿ ಹೋರಾಟಗಾರರು, ಸಾಮಾಜಿಕ ಚಿಂತಕರು ಎಲ್ಲರೂ ಕೂಡ ಆಗ್ರಹಿಸ್ತಾ ಇದ್ದಾರೆ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರಕ್ಕೆ, ಅದರಲ್ಲೂ ಕೂಡ ಸಿದ್ದರಾಮಯ್ಯನವರಿಗೆ ಇದೊಂದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸೋದ್ರಲ್ಲಿ ಸಂಶಯ ಇಲ್ಲ. ನಮಸ್ಕಾರ.